ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನು ನಿಮ್ಮ ಪ್ರೀತಿ ಕನ್ನಡ ಚಾನಲಿಂದ ನಿಮಗೆ ಗೊತ್ತೇ ಇಲ್ಲ ಇರುವಂಥ ಒಂದು ಕ್ರಿಸ್ಪಿಯಾಗಿರುವಂಥ ರೆಸಿಪಿನ ತೋರಿಸ್ತಾ ಇದ್ದೇನೆ. ಹಾಗಿದ್ದರೆ ಈ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡ್ತೀರಾ ತಾನೇ? ನೋಡೋಣ ಬನ್ನಿ. ಹಾಗೆ ನಾನು 1/4 kg ಅಂದರೆ ಪಾವು kg ಬೆಂಡೆಕಾಯಿ ತೊಗೊಂಡಿದ್ದೇನೆ. ಅದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಒರೆಸ್ಕೊಳ್ತಾ ಇದ್ದೇನೆ. ಒರೆಸ್ಕೊಂಡು ಎಲ್ಲ ಸಪ್ರೇಟಾಗಿ ತೆಗೆದಿಟ್ಕೊಳ್ತೇನೆ. ಮಕ್ಕಳಿಗೂ ಕೂಡ ತುಂಬ ಇಷ್ಟ. ಮನೇಲಿ ಮಾಡಿ ನೋಡಿ, ಯಾವತ್ತೂ ನೀವು ಮರೆಯೋದಿಲ್ಲ. ಬೆಂಡೆಕಾಯಿ ತಂದಾಗ ಇದನ್ನೇ ಮಾಡಿ ತಿಂತೀರ, ಅಷ್ಟು ಟೇಸ್ಟಿಯಾಗಿರ್ತದೆ. ನಾನ್ ವೆಜ್ಗೂ ಯಾವುದಕ್ಕೂ ಕಮ್ಮಿ ಇಲ್ಲ, ಅಷ್ಟು ಟೇಸ್ಟಿ. ಈಗ ಕಟ್ ಮಾಡೋ ರೀತಿನ ತೋರಿಸ್ಕೊಡ್ತೇನೆ. ನಾನು ಬೆಂಡೆಕಾಯಿ ತುದಿ ಇರ್ತದೆ ಅದ್ರಲ್ಲಿ ಕಟ್ ಮಾಡಿಬಿಟ್ಟು 4 ಭಾಗ ಮಾಡ್ಕೊಳ್ಬೇಕು. 4 ಭಾಗ ಅಂತಂದರೆ ಅದು ನಾವು ಎಣ್ಣೆ ಫ್ರೈಲಿ ಮಾಡಬೇಕಲ್ವ, ಹಾಗಾಗಿ ಮತ್ತು ಏನಾದರೂ ಹಾಳಾಗಿದೆಯೋ ಅಥವಾ ಚಲೋ ಇದೆಯೋ ಅನ್ನೋದು ಕೂಡ ನಮಗೆ ಗೊತ್ತಾಗ್ತದೆ. ಈ ರೀತಿ ನಾನು ಬೆಂಡೆಕಾಯಿನ ಕಟ್ ಮಾಡಿಬಿಟ್ಟು ಒಂದು ಬೌಲಲ್ಲಿ ಹಾಕ್ಕೊಳ್ತಾ ಇದ್ದೇನೆ. ಆದರೆ ನೀವು ಮಾಡಿದ ತಕ್ಷಣ ಮಕ್ಕಳಿಗೆ ಕೊಡ್ರಿ, ನೀವು ಮಾಡ್ತಾ ಮಾಡ್ತಾ ಇರಬೇಕಾದ್ರೇ ಖಾಲಿ ಆಗ್ತದೆ, ಅಷ್ಟು ಟೇಸ್ಟಿಯಾಗಿರ್ತದೆ. ಇದಕ್ಕೆ ಏನೇನು ಹಾಕಬೇಕು? ನಾನು ಇದಕ್ಕೆ ಒಂದು ಅರ್ಧ ಸ್ಪೂನು ಉಪ್ಪು ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ನಿಮಗೆ ರುಚಿಗೆ ಎಷ್ಟು ಬೇಕು ಅಂತ ನೋಡಿ. ಹಾಗೆ ಇದಕ್ಕೆ 2 ಸ್ಪೂನು ಕಾರ್ನ್ಫ್ಲೋರ್, ಕ್ರಿಸ್ಪಿ ಆಗಬೇಕಲ್ವಾ, ಹಾಗಾಗಿ. ಹಾಗೆ 1.5 ಸ್ಪೂನು ಚಿಲ್ಲಿ ಪೌಡರ್ ಹಾಕ್ಕೊಳ್ತಾ ಇದ್ದೇನೆ. ಖಾರ ಉಪ್ಪು ನಿಮಗೆ ಗೊತ್ತೇ ಇರ್ತದೆ, ಹಾಗಾಗಿ ಖಾರ ಉಪ್ಪು ನೋಡಿ ಹಾಕಿ. ಹಾಗೆ ಇದಕ್ಕೆ ಹುಣಸೆ ಹಣ್ಣಿನ ರಸ 2 ಸ್ಪೂನ್ ಆಗುವಷ್ಟು ಹುಣಸೆ ಹಣ್ಣಿನ ರಸ. ನಾನೇನು ಡೀಪ್ ಫ್ರೈ ಮೀನು ಫ್ರೈ ಮಾಡ್ತಾ ಇದ್ದೇನೆ ಅಂತ ಅನಿಸ್ಬೋದು ಅಲ್ವಾ. ಹಾಗೆ 1 ಸ್ಪೂನು ಆಯಿಲ್ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಚೆನ್ನಾಗಿ ಕಲಿಸ್ಕೊಂಡು ಅದನ್ನು ಒಂದು 5 ನಿಮಿಷ ಇಡೋ ತನಕ ನಾವು ಸಪ್ರೇಟು ಎಣ್ಣೆ ಕಾಯಿಸಲಿಕ್ಕೆ ಇಡ್ತೇನೆ. ಇದು ಮಕ್ಕಳಿಗೆ ಹೆಲ್ತಿಗೂ ಒಳ್ಳೆಯದು, ಹಿರಿಯರಿಗೆ ಶುಗರ್ ಇರೋದಕ್ಕೂ ಒಳ್ಳೆಯದು. ಮತ್ತು ಇದನ್ನು ಮಾಡಿದ ತಕ್ಷಣ ಯಾರು ಬೇಡ ಅಂತ ಹೇಳೋದಿಲ್ಲ, ಅಷ್ಟು ಟೇಸ್ಟಿಯಾಗಿರ್ತದೆ. ನಿಮಗೆ ಈ ಚಾನಲು ಖಂಡಿತ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೇನೆ. ಹಾಗೆ ಲೈಕ್ ಮಾಡಿ, ಪ್ಲೀಸ್ ಸಪೋರ್ಟ್ ನೀಡಿ ನನ್ನ ಚಾನಲ್ಗೆ. ಹಾಗೆ ನಾನು ಓವನ್ ಇದೆಯಲ್ಲ, ಓವನ್ಗಾಗಿ ಓವನ್ ಸ್ಟ್ಯಾಂಡಲ್ಲಿ ಒಂದು ಸ್ವಲ್ಪ ಸಪ್ರೇಟಾಗಿ ನೋಡುವ, ಇದು ಕ್ರಿಸ್ಪಿಯಾಗಿ ಬರ್ತದಲ್ವಾ, ಇದು ಡೀಪ್ ಫ್ರೈ ಅಲ್ಲಲ್ಲ, ಹಾಗಾಗಿ ಡೀಪ್ ಫ್ರೈ ಮಾಡೋದು ನಾನು ಎಣ್ಣೆ ಇಟ್ಟಿದ್ದೆ. ಈಗ ಡೀಪ್ ಫ್ರೈ ಮಾಡ್ತಾ ಇದ್ದೇನೆ ನೋಡಿ. ಮನೇಲಿ ಯಾರು ಫಿಶ್ ಫ್ರೈ ತಿನ್ನೋದಿಲ್ಲ, ಫಿಶ್ ತಿನ್ನೋದಿಲ್ಲ ಅನ್ನೋರಿಗೆ ಈ ರೀತಿ ಬಂದವರಿಗಾಗಲಿ ಮನೆಯವರಿಗಾಗಿ ಡೀಪ್ ಫ್ರೈ ಫಿಶ್ ಥರನೇ ಸೇಮ್ ಇರ್ತದೆ, ಅದು ಟೇಸ್ಟಿ ಕೂಡ ಹಾಗೆಯೇ ಇರ್ತದೆ ನೋಡಿ. ಈಗ ನಾನು ಡೀಪ್ ಫ್ರೈ ಮಾಡಿ ಟಿಶ್ಯೂ ಮೇಲೆ ಹಾಕ್ಕೊಂಡಿದ್ದೇನೆ. ಆಯಿಲೆಲ್ಲ ಅದು ಹೀರ್ಕೊಳ್ತದೆ.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಊಟದ ಜೊತೆ ನಿಮಗೇನಾದ್ರೂ ಎಮರ್ಜೆನ್ಸಿ ಬೇಕು ಅಂತ, ನಿಮಗೆ ಬೆಂಡೆದು ಏನಾದರೂ ಬೇಕು ಅಂತ ಅನಿಸಿದ್ರೆ ಈ ರೀತಿ ಮಾಡಿ. ಬರೀ ಬೆಂಡೆ ಪಲ್ಯ ಜಾಸ್ತಿ ಮಕ್ಕಳು ತಿನ್ನೋದಿಲ್ಲ, ಯಾಕಂದರೆ ಲೋಳೆ ಲೋಳೆ ಇರ್ತದಲ್ಲ, ಹಾಗಾಗಿ. ನೋಡಿ ಓವನಲ್ಲಿ ಮಾಡಿದ್ದು ಕೂಡ ಚೆನ್ನಾಗಿ ಬಂದಿದೆ, ಆದರೆ ಅದಕ್ಕೆ ಹೆಚ್ಚಿಗೆ ಆಯಿಲ್ ಇರೋಂಗಿಲ್ಲಲ್ಲ, ಹಾಗಾಗಿ ಅದು ಕೂಡ ಚೆನ್ನಾಗಿ ಬಂದಿದೆ ನೋಡಿ.